ಮೇಷರಾಶಿಯವರೇ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಅಂದ್ರೆ ಉರಿಯುತ್ತಿರುವ ಬೆಂಕಿಯನ್ನು ಮುಟ್ಟಿದಂತೆ. ನೀವು ರಾಶಿಚಕ್ರದ ಮೊದಲ ರಾಶಿ, ಅಂದ್ರೆ ಹುಟ್ಟಾ ನಾಯಕರು. ನಿಮ್ಮ ರಕ್ತದಲ್ಲೇ ನಾಯಕತ್ವ ಮತ್ತು ಗೆಲ್ಲುವ ಛಲ ಬೆರೆತು ಹೋಗಿದೆ. ಯಾರಿಗೂ ಹೆದರದ, ಎಂತಹ ಕಷ್ಟ ಬಂದರೂ ಎದೆಗುಂದದ ಧೀರರು ನೀವು. ಆದರೆ ಮೇಷರಾಶಿಯವರೇ, ಒಮ್ಮೆ ನಿಮ್ಮ ಮನಸ್ಸನ್ನು ಪ್ರಶ್ನೆ ಮಾಡಿಕೊಳ್ಳಿ. ಇಷ್ಟೆಲ್ಲಾ ಧೈರ್ಯವಿದ್ರೂ, ಇಷ್ಟೆಲ್ಲಾ ಶಕ್ತಿ ಇದ್ರೂ ಇವತ್ತು ನಿಮ್ಮ ಬದುಕು ಯಾಕೆ ಯುದ್ಧಭೂಮಿಯಂತಾಗಿದೆ? ನೀವು ಪ್ರೀತಿಸಿದವರೇ ನಿಮ್ಮನ್ನು ದೂರ ಮಾಡ್ತಿದ್ದಾರಲ್ಲ, ಅದಕ್ಕೆ ಕಾರಣವೇನು? ಜಗತ್ತಿಗೆಲ್ಲ ಧೈರ್ಯ ಹೇಳುವ ನಿಮಗೆ ಇವತ್ತು ನಿಮ್ಮ ಕಣ್ಣೀರು ಒರೆಸುವವರು ಯಾರೂ ಇಲ್ಲವಲ್ಲ ಅನ್ನೋ ಕೊರಗು ಕಾಡ್ತಿದ್ಯಾ? ನಾನು ಮಾಡಿದ್ದೆಲ್ಲಾ ಸರಿ, ಆದರೂ ಜನ ಯಾಕೆ ನನ್ನನ್ನು ಕೆಟ್ಟವನು ಅಂಟಾರೆ ಎನ್ನುವ ಪ್ರಶ್ನೆ ನಿಮ್ಮ ನಿದ್ದೆ ಕೆಡಿಸ್ತಿದ್ಯಾ? ಹಾಗಿದ್ರೆ ಕೇಳಿ, ನಿಮ್ಮ ಈ ಸೋಲಿಗೆ ಕಾರಣ ಬೇರೆ ಯಾರೂ ಅಲ್ಲ, ಅದು ನಿಮ್ಮೊಳಗೇ ಅಡಗಿರುವ ಆ ಒಂದು ಜ್ವಾಲಾಮುಖಿ. ಅದು ನಿಮ್ಮನ್ನ ಮಾತ್ರವಲ್ಲ, ನಿಮ್ಮ ಸುತ್ತಮುತ್ತ ಇರುವ ಎಲ್ಲವನ್ನೂ ಸುಟ್ಟು ಬೂದಿ ಮಾಡ್ತಿದೆ. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಿಮ್ಮ ಬದುಕಿನ ಅಸಲಿ ಶತ್ರು ಯಾರು, ನಿಮ್ಮ ಸಿಟ್ಟು ನಿಮ್ಮನ್ನು ಹೇಗೆ ನಾಶ ಮಾಡ್ತಿದೆ ಮತ್ತು ಅದರಿಂದ ಹೊರಬಂದು ನೀವು ರಾಜನಂತೆ ಬದುಕುವುದು ಹೇಗೆ ಎನ್ನುವುದನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದೇನೆ. ಇದು ಕೇವಲ ರಾಶಿ ಭವಿಷ್ಯವಲ್ಲ, ಇದು ಮೇಷರಾಶಿಯವರ ಬದುಕಿನ ಕನ್ನಡಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮೇಷರಾಶಿಯವರೇ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಅಂದ್ರೆ ಆಳ ಸಮುದ್ರಕ್ಕೆ ಇಳಿದಂತೆ. ಮೇಲ್ನೋಟಕ್ಕೆ ನೀವು ಕಠಿಣವಾಗಿ ಸಿಡುಕಿನ ಸ್ವಭಾವದವರಂತೆ ಕಂಡರೂ ನಿಮ್ಮ ಅಂತರಾಳದಲ್ಲಿ ಒಂದು ಮಗುವಿನ ಮನಸ್ಸಿದೆ ಅನ್ನೋದು ಎಷ್ಟು ಜನರಿಗೆ ಗೊತ್ತು? ನಿಮ್ಮದು ಅಗ್ನಿತತ್ವದ ರಾಶಿ. ಬೆಂಕಿ ಹೇಗೆ ಮುಟ್ಟಿದರೆ ಸುಡುತ್ತದೆಯೋ ಹಾಗೆಯೇ ಅದು ಕತ್ತಲೆಯಲ್ಲಿ ಬೆಳಕು ಕೂಡ ನೀಡ್ತದೆ. ನೀವು ಕೂಡ ಹಾಗೆಯೇ. ನಿಮ್ಮನ್ನು ಪ್ರೀತಿಸಿದವರಿಗೆ ನೀವು ಬೆಳಕು, ಕೆಣಕಿದವರಿಗೆ ನೀವು ಬೆಂಕಿ. ನಿಮ್ಮ ಬದುಕಿನ ಕೆಲವು ಆಶ್ಚರ್ಯಕರ ಮತ್ತು ವಾಸ್ತವ ಸಂಗತಿಗಳು ಇಲ್ಲಿವೆ. ಇವುಗಳನ್ನು ಕೇಳಿದರೆ ನಿಮಗೇ ಆಶ್ಚರ್ಯವಾಗಬಹುದು. ಕ್ಷಣಿಕ ಸಿಟ್ಟು, ಮಗುವಿನ ಮನಸ್ಸು. ನಿಮ್ಮ ಸಿಟ್ಟು ಕರ್ಪೂರದಂತೆ. ಅದು ಥಟ್ಟಂತ ಹತ್ಕೊಳ್ಳುತ್ತೆ, ಧಗಧಗ ಅಂತ ಉರಿಯತ್ತೆ, ಆದ್ರೆ ಕ್ಷಣಾರ್ಧದಲ್ಲೇ ಶಾಂತವಾಗುತ್ತೆ. ನೀವು ಕೋಪದಲ್ಲಿ ಎದುರಿಗಿನವರಿಗೆ ಮನಬಂದಂತೆ ಬೈತೀರಿ, ಆದ್ರೆ ಮಾರನೇ ಕ್ಷಣದೇ ಏನೂ ಆಗಿಲ್ಲದಂತೆ ಅವರ ಬಳಿ ಹೋಗಿ ಮಾತಾಡಿಸ್ತೀರಿ. ಆದ್ರೆ ಸಮಸ್ಯೆ ಏನು ಗೊತ್ತಾ? ಜನ ನಿಮ್ಮ ಆ ಕ್ಷಣದ ಸಿಟ್ಟನ್ನು ನೆನಪಿಟ್ಟುಕೊಳ್ತಾರೆ ಹೊರತು ಅದರ ನಂತರ ನೀವು ತೋರಿಸುವ ಪ್ರೀತಿಯನ್ನಲ್ಲ. ಇದೇ ನಿಮ್ಮ ಬದುಕಿನ ದೊಡ್ಡ ದುರಂತ. ಅತಿಯಾದ ನಂಬಿಕೆ ಮತ್ತು ಮೋಸ. ಮೇಷರಾಶಿಯವರು ಯಾರನ್ನಾದರೂ ನಂಬಿದ್ರೆ ಪ್ರಾಣ ಬೇಕಾದರೂ ಕೊಡ್ತಾರೆ. ನಿಮ್ಮ ಬಳಿ ಇರುವುದನ್ನು ದಾನ ಮಾಡಿಬಿಡ್ತೀರಿ. ಆದರೆ ಕಟು ಸತ್ಯ ಏನು ಗೊತ್ತಾ? ನೀವು ಯಾರಿಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡಿ ಮೇಲೆತ್ತಿರುತ್ತೀರೋ ಅದೇ ವ್ಯಕ್ತಿಗಳು ನಿಮ್ಮ ಕಷ್ಟ ಬಂದಾಗ ನಿಮ್ಮ ಫೋನ್ ರಿಸೀವ್ ಮಾಡೋದಿಲ್ಲ. ನೀವು ಯಾರನ್ನೂ ನಿಮ್ಮವರೆಂದು ತಲೆಯಲ್ಲಿಟ್ಟುಕೊಂಡು ಮೆರೆಸಿದ್ದೀರೋ ಅವರೇ ಸಮಯ ಬಂದಾಗ ನಿಮ್ಮ ಕಾಲನ್ನು ಎಳೆಯುತ್ತಾರೆ.
ಕಾಳಜಿಯೇ ಕಂಟಕ. ನೀವು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮವರಿಗಾಗಿ ಅತಿಯಾಗಿ ಯೋಚನೆ ಮಾಡ್ತೀರಿ. ಅವರು ತಪ್ಪು ದಾರಿಯಲ್ಲಿ ಹೋಗಬಾರದು ಎಂದು ಗಟ್ಟಿಯಾಗಿ ಧ್ವನಿಯೇರಿಸಿ ತಿದ್ದಲು ಹೋಗ್ತೀರಿ. ಆದರೆ ನಿಮ್ಮ ಈ ಕಾಳಜಿಯನ್ನು ಜನ ದಬ್ಬಾಳಿಕೆ ಅಥವಾ ಗರ್ವ ಎಂದು ತಪ್ಪಾಗಿ ಅರ್ಥೈಸ್ತಾರೆ. ಇವನಿಗೆ ಬಾಯಿ ಬಡುಕೊಳ್ಳೋದು ಬಿಟ್ರೆ ಬೇರೆ ಕೆಲಸವಿಲ್ಲ ಎಂದು ಬೆನ್ನು ಹಿಂದೆ ಮಾತಾಡಿಕೊಳ್ತಾರೆ. ಇಲ್ಲೊಂದು ಕುತೂಹಲಕಾರಿ ಪ್ರಶ್ನೆ ಹುಟ್ಟುತ್ತೆ. ಮೇಷರಾಶಿಯವರೇ, ನೀವು ಇಷ್ಟೆಲ್ಲಾ ಒಳ್ಳೆಯದನ್ನು ಮಾಡಿದ್ರೂ, ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇಲ್ಲದಿದ್ದರೂ ಜಗತ್ತು ನಿಮ್ಮನ್ನು ಯಾಕೆ ವಿಲನ್ ಅಂತ ನೋಡ್ತಿದೆ? ನಿಮ್ಮ ನಾಲಿಗೆಯ ಮೇಲಿರುವ ಆ ಒಂದು ನಿಯಂತ್ರಣವಿಲ್ಲದ ಮಾತು ನೀವು ವರ್ಷಗಟ್ಟಲೆ ಕಟ್ಟಿದ ಸಂಬಂಧಗಳನ್ನು ಒಂದೇ ನಿಮಿಷದಲ್ಲಿ ಹೇಗೆ ಹಾಳು ಮಾಡ್ತಿದೆ ಗೊತ್ತಾ? ನೀವು ಯುದ್ಧ ಗೆಲ್ಲುವ ತಾಕತ್ತು ಇಟ್ಟುಕೊಂಡಿದ್ದೀರಿ, ಆದರೆ ನಿಮ್ಮ ಮನೆಯವರ ಮನಸ್ಸು ಗೆಲ್ಲಲು ಯಾಕೆ ಸೋಲ್ತಿದ್ದೀರಿ? ಇದರ ಹಿಂದಿರುವ ಆ ಭಯಾನಕ ರಹಸ್ಯವೇನು? ಮೇಷರಾಶಿಯವರೇ, ಇವತ್ತು ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ನಿಮ್ಮ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲವಲ್ಲ ಎಂಬ ನೋವು ಇದೆ ಎಂದೇ ಅರ್ಥ. ನೀವು ಜಗತ್ತಿಗೆ ಎಷ್ಟೇ ಧೈರ್ಯವಂತರಂತೆ ಕಂಡರೂ ನಿಮ್ಮ ಒಳಗೆ ಒಬ್ಬ ಒಂಟಿ ಜೀವಿ ಅಳುತ್ತಿದ್ದಾನೆ ಎಂಬ ಸತ್ಯ ನಮಗೆ ಗೊತ್ತು. ಆದರೆ ಇನ್ನು ಮುಂದೆ ನೀವು ಒಂಟಿಯಲ್ಲ. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದಲ್ಲಿ ಇವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು, ಅಂದರೆ ಫಿಫ್ಟಿ ಕೆ ಪ್ಲಸ್ ನಿಮ್ಮಂತಹ ಪ್ರಾಮಾಣಿಕ ಮತ್ತು ಧೈರ್ಯವಂತ ಮನಸ್ಸುಗಳು ಒಂದಾಗಿವೆ. ಇಲ್ಲಿ ನಿಮ್ಮ ಕೋಪದ ಹಿಂದಿರುವ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವವರಿದ್ದಾರೆ. ನಾವು ಕೇವಲ ನಿಮ್ಮ ಭವಿಷ್ಯವನ್ನು ಹೇಳುವುದಿಲ್ಲ, ನಿಮ್ಮ ಸೋಲನ್ನು ಗೆಲುವನ್ನಾಗಿ ಬದಲಿಸುವ ದಾರಿಯನ್ನು ತೋರಿಸ್ತೇವೆ. ನೀವು ಒಬ್ಬರೇ ಹೋರಾಡಿ ಸುಸ್ತಾಗಿದ್ದೀರಾ? ಹಾಗಿದ್ದರೆ ಇನ್ಯಾಕೆ ತಡ? ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ. ನಿಮ್ಮ ಕಷ್ಟಗಳಿಗೆ ಹೆಗ್ಗಳು ಕೊಡುವ ಈ ದೊಡ್ಡ ಕುಟುಂಬದ ಭಾಗವಾಗಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಗೆಲುವಿನ ಹಾದಿಯಲ್ಲಿ ನಾವು ಸದಾ ನಿಮ್ಮ ಜೊತೆ ಇರ್ತೇವೆ. ಸರಿ, ಈಗ ನಿಮ್ಮ ಎದೆ ನಡುಗಿಸುವ, ನಿಮ್ಮ ಬದುಕನ್ನೇ ಬುಡಮೇಲು ಮಾಡುತ್ತಿರುವ ಆ ಭಯಾನಕ ಸತ್ಯ ಯಾವುದು ಎಂಬುದನ್ನು ನೋಡೋಣ ಬನ್ನಿ. ಮೇಷರಾಶಿಯವರೇ, ಈಗ ನಿಮ್ಮ ಎದೆಯ ಮೇಲೆ ಕೈಯಿಟ್ಟು ಹೇಳಿ, ನೀವು ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಕಟ್ಟಿದ ಸಂಬಂಧಗಳು, ಸಂಪಾದಿಸಿದ ಹೆಸರು ಎಲ್ಲವೂ ಕೇವಲ ಒಂದು ಕ್ಷಣದ ಸಿಟ್ಟಿನಿಂದ ಹಾಳಾಗಿ ಹೋಗಿದೆ ಅಲ್ವೇ? ನಿಮ್ಮ ಬದುಕಿನ ಅತಿದೊಡ್ಡ ದುರಂತ ಅಂದ್ರೆ ನೀವು ವರ್ಷಗಟ್ಟಲೆ ಪ್ರೀತಿ ಮತ್ತು ತ್ಯಾಗದಿಂದ ಬೆಳೆಸಿದ ತೋಟವನ್ನು ನಿಮ್ಮದೇ ಕೈಯಿಂದ ಬೆಂಕಿಯಿಟ್ಟು ಸುಡುತ್ತಿದ್ದೀರಿ. ನಿಮ್ಮ ಯಶಸ್ಸನ್ನು ತಡೆದು ನಿಲ್ಲಿಸಿರುವ ಆ ಭಯಾನಕ ಶತ್ರು ಬೇರೆ ಯಾರೂ ಅಲ್ಲ, ಅದು ನಿಮ್ಮ ಮೂಗಿನ ಮೇಲಿರುವ ನಿಯಂತ್ರಣವಿಲ್ಲದ ಸಿಟ್ಟು. ನಿಮ್ಮ ಬದುಕನ್ನೇ ನರಕ ಮಾಡ್ತಿರುವ ಈ ಸಿಟ್ಟಿನ ಸ್ವರೂಪ ಹೇಗಿದೆ ಗೊತ್ತಾ? ಒಂದು, ನಾಲಿಗೆ ಎಂಬ ವಿಷದ ಬಾಣ. ಮೇಷರಾಶಿಯವರಿಗೆ ಸಿಟ್ಟು ಬಂದಾಗ ವಿವೇಚನೆ ಇರುವುದಿಲ್ಲ. ಆ ಕ್ಷಣದಲ್ಲಿ ನಿಮ್ಮ ಎದುರಿಗೆ ನಿಂತವರು ತಂದೆ ತಾಯಿಯೋ ಸಂಗಾತಿಯೋ ಅಥವಾ ಬಾಸ್ ಎನ್ನುವುದನ್ನು ಮರೆತು ಬಿಡ್ತೀರಿ. ನಿಮ್ಮ ನಾಲಿಗೆಯಿಂದ ಹೊರಬರುವ ಮಾತುಗಳು ಎದುರಿಗಿನವರ ಮನಸ್ಸನ್ನು ಚೂರುಚೂರು ಮಾಡ್ತವೆ. ನಾನು ಸತ್ಯವನ್ನೇ ಹೇಳಿದೆ ಎಂದು ನೀವು ಸಮರ್ಥಿಸಿಕೊಳ್ಳಬಹುದು, ಆದರೆ ಆ ಸತ್ಯವನ್ನು ಹೇಳುವಾಗ ನೀವು ಬಳಸಿದ ಕಠೋರವಾದ ಪದಗಳು ಆ ವ್ಯಕ್ತಿಯನ್ನು ನಿಮ್ಮಿಂದ ಶಾಶ್ವತವಾಗಿ ದೂರ ಮಾಡಿರುತ್ತವೆ. ನೂರು ವರ್ಷ ಬದುಕುವ ಪ್ರೀತಿಯನ್ನು ಒಂದೇ ನಿಮಿಷದ ಸಿಟ್ಟಿನಲ್ಲಿ ಕೊಂದು ಹಾಕುವ ಅವಸರ ನಿಮಗೇಕೆ?
ಎರಡು, ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯುವ ಜೀವ. ನಿಮ್ಮ ಸಿಟ್ಟಿನ ವಿಶೇಷತೆ ಏನಂದ್ರೆ ಅದು ಬಂದ ವೇಗದಲ್ಲೇ ಹೋಗುತ್ತೆ. ಸಿಟ್ಟು ಇಳಿದ ಮೇಲೆ ಛೇ, ನಾನ್ ಹಾಗೆಲ್ಲ ಬೈಬಾರ್ದಿತ್ತು, ಸುಮ್ಮನೆ ಇರ್ಬೇಕಿತ್ತು ಎಂದು ಒಂಟಿಯಾಗಿ ಕುಳಿತು ಕಣ್ಣೀರು ಹಾಕ್ತೀರಿ. ಆ ಕ್ಷಣಕ್ಕೆ ಕ್ಷಮೆ ಕೇಳಬೇಕು ಅನಿಸುತ್ತೆ, ಆದರೆ ನಿಮ್ಮೊಳಗಿನ ಆ ಗರ್ವ ನಿಮ್ಮನ್ನು ತಡೆಯುತ್ತೆ. ಹೀಗೆ ಪಶ್ಚಾತ್ತಾಪ ಪಡುತ್ತಲೇ ಅರ್ಧ ಆಯಸ್ಸು ಕಳೆದು ಹೋಗ್ತಿದೆ ಅಲ್ವಾ? ಮೂರು, ಒಳ್ಳೆಯತನಕ್ಕೆ ಸಿಗದ ಬೆಲೆ. ನೀವು ತೊಂಬತ್ತೊಂಬತ್ತು ಬಾರಿ ಒಳ್ಳೆಯದು ಮಾಡಿರ್ತೀರಿ, ಪ್ರಾಣವನ್ನೇ ಕೊಟ್ಟಿರ್ತೀರಿ. ಆದರೆ ಒಂದೇ ಒಂದು ಬಾರಿ ಸಿಟ್ಟಿನಲ್ಲಿ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಜನ ನಿಮ್ಮ ಆ ತೊಂಬತ್ತೊಂಬತ್ತು ಒಳ್ಳೆಯ ಕೆಲಸಗಳನ್ನು ಮರೆತು ಬಿಡ್ತಾರೆ. ಇವನು ಯಾವತ್ತಿದ್ರೂ ಇಷ್ಟೇ, ಸಿಡುಕ ಎಂದು ಹಣೆಪಟ್ಟಿ ಕಟ್ಟಿಬಿಡ್ತಾರೆ. ನಿಮ್ಮ ಹೃದಯದಲ್ಲಿರುವ ಪ್ರೀತಿ ನಿಮ್ಮ ನಾಲಿಗೆಯ ಮೇಲಿರುವ ಸಿಟ್ಟಿನಿಂದ ಜಗತ್ತಿಗೆ ಕಾಣಿಸುವುದೇ ಇಲ್ಲ. ಇದಕ್ಕಿಂತ ದೊಡ್ಡ ದುರಂತ ಬೇರೆ ಇದೆಯಾ? ನಾಲ್ಕು, ವೃತ್ತಿಜೀವನದಲ್ಲಿ ಆತುರದ ನಿರ್ಧಾರ. ಕೇವಲ ಸಂಬಂಧಗಳಲ್ಲಿ ಮಾತ್ರವಲ್ಲ, ನಿಮ್ಮ ಕೆಲಸದ ಜಾಗದಲ್ಲೂ ಅಷ್ಟೇ. ಯಾರಾದರೂ ನಿಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ನೀಡಿದರೆ ಮುಂದಿನ ಪರಿಣಾಮ ಯೋಚಿಸದೆ ಕೆಲಸಕ್ಕೆ ರಾಜೀನಾಮೆ ಎಸೆದು ಬರ್ತೀರಿ. ಈ ಆತುರ ಮತ್ತು ಮುಂಗೋಪ ನಿಮ್ಮ ಆರ್ಥಿಕ ಪ್ರಗತಿಯನ್ನು ಕುಂಠಿತಗೊಳಿಸ್ತಿದೆ.
ಕಟು ಸತ್ಯ. ಮೇಷರಾಶಿಯವರೇ, ನೆನಪಿಡಿ, ನಿಮ್ಮ ಸಿಟ್ಟು ಎದುರಿಗಿರುವವರನ್ನು ಸುಡುವುದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನೇ ಸುಡುತ್ತಿದೆ. ನೀವು ಯುದ್ಧ ಗೆಲ್ಲುವ ಶಕ್ತಿ ಹೊಂದಿದ್ದೀರಿ, ನಿಜ. ಆದ್ರೆ ನಿಮ್ಮನ್ನು ನೀವೇ ಗೆಲ್ಲದಿದ್ದರೆ ಆ ಜಯಕ್ಕೆ ಏನು ಬೆಲೆ? ಈ ಜ್ವಾಲಾಮುಖಿಯನ್ನು ಶಾಂತಗೊಳಿಸದಿದ್ದರೆ ಕೊನೆಗೆ ಉಳಿಯುವುದು ಕೇವಲ ಬೂದಿ ಮತ್ತು ಒಂಟಿತನ ಮಾತ್ರ. ಮೇಷರಾಶಿಯವರೇ, ಸತ್ಯ ಯಾವತ್ತಿಗೂ ಕಹಿಯಾಗಿರುತ್ತೆ ಅನ್ನೋದು ನನಗೆ ಗೊತ್ತು. ಭಾಗ ನಾಲ್ಕರಲ್ಲಿ ನಾನು ಹೇಳಿದ ನಿಮ್ಮ ಆ ಮುಂಗೋಪ ಮತ್ತು ನಾಲಿಗೆಯ ಹರಿತದ ಮಾತುಗಳು ನಿಮ್ಮ ಮನಸ್ಸಿಗೆ ನೋವು ಮಾಡಿರಬಹುದು. ಆದರೆ ನೆನಪಿಡಿ, ಒಬ್ಬ ನಿಜವಾದ ಸ್ನೇಹಿತ ಮಾತ್ರ ನಿಮ್ಮ ತಪ್ಪುಗಳನ್ನು ಮುಖಕ್ಕೆ ಹೊಡೆದಂತೆ ಹೇಳಬಲ್ಲ. ನೀವು ಜಗತ್ತನ್ನು ಗೆಲ್ಲುವ ಮೊದಲು ನಿಮ್ಮನ್ನೇ ನೀವು ಗೆಲ್ಲಬೇಕು. ನಿಮ್ಮ ಈ ಅಪಾರವಾದ ಶಕ್ತಿ ನಿಮಗೆ ಶಾಪವಾಗಬಾರದು. ಅದು ನಿಮ್ಮ ಮತ್ತು ನಿಮ್ಮವರ ಬಾಳನ್ನು ಬೆಳಗುವ ದೀಪವಾಗಬೇಕು. ನಿಮ್ಮ ಹಣೆಬರಹವನ್ನೇ ಬದಲಾಯಿಸಬಲ್ಲ ಆ ಮೂರು ಸುವರ್ಣ ಸೂತ್ರಗಳು ಇಲ್ಲಿವೆ. ಒಂದು, ಮೌನ ಎಂಬ ಬ್ರಹ್ಮಾಸ್ತ್ರವನ್ನು ಬಳಸಿ. ಮೇಷರಾಶಿಯವರಿಗೆ ಸಿಟ್ಟು ಬರುವುದು ಸಹಜ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಸಿಟ್ಟು ಬಂದ ತಕ್ಷಣ ಪ್ರತಿಕ್ರಿಯೆ ನೀಡುವುದನ್ನು ತಡೆಯಬಹುದಲ್ವಾ? ಮುಂದಿನ ಬಾರಿ ನಿಮಗೆ ವಿಪರೀತ ಕೋಪ ಬಂದಾಗ ಬಾಯಿಂದ ಮಾತು ಹೊರಡುವ ಮುನ್ನ ಮನಸ್ಸಲ್ಲೇ ಹತ್ತರವರೆಗೆ ಎಣಿಸಿ. ಆ ಹತ್ತು ಸೆಕೆಂಡುಗಳ ಮೌನ ನಿಮ್ಮ ಜೀವನದಲ್ಲಿ ಆಗಬಹುದಾದ ಹತ್ತು ವರ್ಷಗಳ ಅನಾಹುತವನ್ನು ತಪ್ಪಿಸುತ್ತದೆ. ನೆನಪಿಡಿ, ಹರಿತವಾದ ನಾಲಿಗೆಗಿಂತ ತಾಳ್ಮೆಯ ಮೌನಕ್ಕೆ ಹೆಚ್ಚು ಶಕ್ತಿಯಿದೆ. ಎರಡು, ಕ್ಷಮೆ ಕೇಳುವವನೇ ನಿಜವಾದ ನಾಯಕ. ನಿಮ್ಮ ಅಹಂಕಾರವನ್ನು ಕಸದ ಬುಟ್ಟಿಗೆ ಹಾಕಿ. ಸಿಟ್ಟಿನಲ್ಲಿ ನಿಮ್ಮ ಆಪ್ತರಿಗೆ ಬೈದ ನಂತರ ಪಶ್ಚಾತ್ತಾಪಪಡುತ್ತಾ ಮೂಲೆಯಲ್ಲಿ ಕೂರುವ ಬದಲು ನೇರವಾಗಿ ಹೋಗಿ, ನನ್ನಿಂದ ತಪ್ಪಾಯಿತು, ಕ್ಷಮಿಸಿ ಎಂದು ಹೇಳಿ ನೋಡಿ.
ಮೇಷರಾಶಿಯವರೇ, ತಲೆಬಾಗುವುದರಿಂದ ಯಾರೂ ಸಣ್ಣವರಾಗಲ್ಲ. ಬದಲಾಗಿ ಎದುರಿಗಿರುವವರ ಹೃದಯದಲ್ಲಿ ನೀವು ರಾಜನಂತೆ ಮೆರೆಯುತ್ತೀರಿ. ನಿಮ್ಮ ಒಂದು ಕ್ಷಮೆ ಮುರಿದು ಹೋದ ಎಷ್ಟೋ ಸಂಬಂಧಗಳನ್ನು ಮತ್ತೆ ಜೋಡಿಸಬಲ್ಲದು. ಮೂರು, ಶಕ್ತಿಯನ್ನು ಸರಿಯಾದ ಕಡೆ ಬಳಸಿ. ನಿಮ್ಮಲ್ಲಿರುವುದು ಬೆಂಕಿಯಂತಹ ಶಕ್ತಿ. ಅದನ್ನು ಮನೆಯವರ ಮೇಲೆ ರೇಗಾಡಲು ಬದಲು ನಿಮ್ಮ ವೃತ್ತಿಜೀವನದ ಸಾಧನೆಗೆ ಬಳಸಿ. ನಿಮಗೆ ಕೋಪ ಬಂದಾಗ ಆ ಆವೇಶವನ್ನು ನಿಮ್ಮ ಕೆಲಸದಲ್ಲಿ ತೋರಿಸಿ, ಜಗಳದಲ್ಲಲ್ಲ. ನಿಮ್ಮ ಈ ಅಗಾಧವಾದ ಎನರ್ಜಿಯನ್ನು ದ್ವೇಷ ಕಟ್ಟಿಕೊಳ್ಳಲು ಬಳಸಬೇಡಿ, ಸಾಮ್ರಾಜ್ಯ ಕಟ್ಟಲು ಬಳಸಿ. ಈಗ ನಿಮ್ಮ ಸರದಿ. ಮೇಷರಾಶಿಯವರೇ, ಇಲ್ಲಿಯವರೆಗೆ ನಾನು ಹೇಳಿರುವ ಪ್ರತಿಯೊಂದು ಮಾತು ನಿಮ್ಮ ಆತ್ಮಕ್ಕೆ ಕನ್ನಡಿ ಹಿಡಿದಂತೆ ಅನಿಸಿದೆಯಾ? ನನ್ನ ಸಿಟ್ಟಿನಿಂದ ನಾನು ಏನೆಲ್ಲ ಕಳೆದುಕೊಂಡೆ ಎನ್ನುವ ದೃಶ್ಯ ನಿಮ್ಮ ಕಣ್ಮುಂದೆ ಬರ್ತಿದೆಯಾ? ನಮ್ಮ ಈ ಗೆಲುವಿನ ಬೆಳಕು ಕುಟುಂಬದ ಐವತ್ತು ಸಾವಿರ ಸದಸ್ಯರಲ್ಲಿ ನೀವೂ ಒಬ್ಬರಾಗಿ, ನಿಮ್ಮಂತೆಯೇ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದ ಲಕ್ಷಾಂತರ ಜನರ ಜೊತೆ ನೀವಿವತ್ತು ನಿಂತಿದ್ದೀರಾ. ನಿಮ್ಮ ನೋವು ಇವತ್ತು ಕಡಿಮೆಯಾಗಬೇಕು ಅಂದ್ರೆ ಅದನ್ನು ನೀವು ಒಪ್ಪಿಕೊಳ್ಳಬೇಕು. ಹಾಗಿದ್ದರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಅಂದ್ರೆ ನೂರು ಶೇಕಡ ಸತ್ಯ ಎಂದು ಬರೆಯಿರಿ. ಅಥವಾ ನನ್ನ ಸಿಟ್ಟಿನಿಂದ ನಾನೂ ಕೂಡ ಸೋತಿದ್ದೀನಿ ಎಂದು ನಿಮ್ಮ ಮನಸ್ಸಿನ ಮಾತನ್ನು ಅಲ್ಲಿ ಹಂಚಿಕೊಳ್ಳಿ. ನೀವು ಕಾಮೆಂಟ್ ಮಾಡಿದಾಗ ಮಾತ್ರ ನಿಮ್ಮ ಮನಸ್ಸಿನ ಭಾರ ಇಳಿಯೋದು. ನಿಮ್ಮ ಪ್ರತಿಯೊಂದು ಕಾಮೆಂಟ್ ನಮಗೆ ಮತ್ತು ನಮ್ಮ ಈ ಫಿಫ್ಟಿ ಕೆ ಕುಟುಂಬಕ್ಕೆ ಅತಿ ಮುಖ್ಯ. ಯೋಚನೆ ಮಾಡಬೇಡಿ, ಬರೆಯಿರಿ ಈಗಲೇ. ಮೇಷರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ನೀವು ಹುಟ್ಟಿರುವುದೇ ಆಳುವುದಕ್ಕೆ, ಅಳುವುದಕ್ಕಲ್ಲ. ನಿಮ್ಮಲ್ಲಿರುವ ಆ ಬೆಂಕಿಯನ್ನು ದ್ವೇಷಕ್ಕೆ ಬಳಸಬೇಡಿ, ದಾರಿದೀಪವಾಗಲು ಬಳಸಿ. ನಿಮ್ಮ ಸಿಟ್ಟನ್ನು ಗೆದ್ದು ಪ್ರೀತಿಯಿಂದ ಜಗತ್ತನ್ನು ನೋಡಲು ಶುರುಮಾಡಿ. ಆಗ ನೋಡಿ, ನೀವು ಕಳೆದುಕೊಂಡಿದ್ದೆಲ್ಲವೂ ಬಡ್ಡಿ ಸಮೇತ ನಿಮ್ಮ ಕಾಲಡಗೆ ಬಂದು ಬೀಳುತ್ತದೆ. ನೀವು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ನೀವೊಂದು ಅದಮ್ಯ ಶಕ್ತಿ. ನಮ್ಮ ಈ ಗೆಲುವಿನ ಬೆಳಕು ಕುಟುಂಬಕ್ಕೆ ನೀವು ನೀಡುತ್ತಿರುವ ಪ್ರೀತಿ ಅಪಾರ. ನಿಮ್ಮ ಬದುಕಿನ ಪ್ರತಿ ಕಷ್ಟದಲ್ಲೂ, ಪ್ರತಿ ಹಂತದಲ್ಲೂ ನಿಮಗೆ ಧೈರ್ಯ ತುಂಬಲು, ಸರಿಯಾದ ದಾರಿ ತೋರಿಸಲು ನಾವು ಸದಾ ನಿಮ್ಮ ಜೊತೆ ಇರುತ್ತೇವೆ. ಈ ವಿಡಿಯೋದಲ್ಲಿ ಹೇಳಿರೋ ಮಾತುಗಳು ನಿಮ್ಮ ಬದುಕಿಗೆ ದಾರಿ ತೋರಿಸಿದ್ದರೆ ಇದನ್ನ ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ತಪ್ಪದೇ ಶೇರ್ ಮಾಡಿ. ಅವರಿಗೂ ಗೆಲ್ಲುವ ದಾರಿ ಸಿಗಲಿ. ಒಂದು ವೇಳೆ ನೀವಿನ್ನೂ ನಮ್ಮ ಕುಟುಂಬಕ್ಕೆ ಸೇರಿಲ್ಲ ಅಂದ್ರೆ ಇಂತಹ ನೈಜ ಮತ್ತು ಬದುಕಿಗೆ ಹತ್ತಿರವಾದ ವಿಷಯಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬದುಕಿನಲ್ಲಿ ಸದಾ ಸುಖ, ಶಾಂತಿ ಮತ್ತು ಗೆಲುವಿನ ಬೆಳಕು ಶಾಶ್ವತವಾಗಿರಲಿ ಎಂದು ಹಾರೈಸುತ್ತೇನೆ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಗ್ನಗ್ತಾ ಇರಿ, ಗೆಲ್ತಾ ಇರಿ. ವಂದನೆಗಳು.